ಕಳ್ಕೊಂಡಂತ ಬಂದಂತ ಎಲ್ಲ ಆತ್ಮೀಯ ಬಂಧುಗಳೇ, ಹಿಂದಿನೂ ಕೂಡ ಈ ವಿಚಾರವಾಗಿ ಧ್ವನಿಯನ್ನ ಸರ್ಕಾರಕ್ಕೆ ಮುಟ್ಟಿಸಿದ್ರು ಕೂಡ ಪದೇ ಪದೇ ಆ ಪ್ರಕರಣಗಳು Bijapur ನಗರದಲ್ಲಿ ನಡೀತಾ ಇದೆ. ಇವತ್ತು ಈ ನಗರದ ಪ್ರಕರಣಗಳು ಇವತ್ತು ಇಡೀ Bijapur ಜಿಲ್ಲೆಗೆ ವ್ಯಾಪಿಸಿದೆ. ಇವತ್ತು ಇಲ್ಲಿ ಆದ ನಂತರ ಇಂಡಿ ತಾಲೂಕು ಇರ್ಬೋದು, ಬಾಗೇವಾಡಿ ತಾಲೂಕು ಇರ್ಬೋದು, ಬೇರೆ ಬೇರೆ ತಾಲೂಕುಗಳಲ್ಲಿ ಕೂಡ ಅವ್ಯಾಹತವಾಗಿ ಈ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಇವತ್ತು ಜಮೀನುಗಳ ಪರಭಾರೆ ಮಾಡುವಂತ ವ್ಯವಸ್ಥಿತವಾದಂತಹ ಸಂಚು ಇಲ್ಲಿ ನಡೀತಾ ಇದೆ. ನಾನು ಈಗಾಗಲೇ ಒಂದು ತಿಂಗಳ ಹಿಂದೆನೆ ಒಂದು ಪತ್ರಿಕಾಗೋಷ್ಠಿ ಕರೆದು ಈ ಸುದ್ದಿಯನ್ನ ಸರ್ಕಾರಕ್ಕೆ ಗಮನವನ್ನು ಸೆಳೆಯುವಂತ ಪ್ರಯತ್ನ ಮಾಡಿದ್ದೆವು. ಮುಖ್ಯಮಂತ್ರಿ ಗಮನ ಕೂಡ ಈ ಒಂದು ವಿಷಯವನ್ನ ತಂದಿದ್ದೇನೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಗಮನ ಕೂಡ ತಂದ್ರು ಕೂಡ ಇವತ್ತು ಇನ್ನೂ ಅದರ ಬಗ್ಗೆ ಯಾವುದೇ ಕ್ರಮ ಆಗಿಲ್ಲ. ಇವತ್ತು ನಾವು ಕೂಡ ಸ್ವಲ್ಪ ಸಮಯ ಕೊಟ್ಟಿದ್ದೀವಿ, ಯಾಕಂದ್ರೆ ಚುನಾವಣೆ ರಿಸಲ್ಟ್ ಫಲಿತಾಂಶ ಇವೆಲ್ಲ ಇದ್ದು ಕೂಡ ಇನ್ನೇನಾದ್ರೂ ಕಾರ್ಯೋನ್ಮುಖ ಆಗ್ತಾರ ಅನ್ನುವಂತ ಯೋಚನೆಯಲ್ಲಿ ಇದೀವಿ. ಇವತ್ತು ಮಹತ್ವದ ಒಂದು ಪ್ರಥಮ ಹೆಜ್ಜೆ, ಹೋರಾಟದ ಪ್ರಥಮ ಹೆಜ್ಜೆ. ಇಷ್ಟು ವರ್ಷಕ್ಕೆ ಬರೀ ಮನವಿ ಕೊಡುವಂತದ್ದು, ಪ್ರೆಸ್ ಮೀಟ್ ಮಾಡುವಂತದ್ದು ಮಾಡಿದ್ವಿ. ಇವತ್ತು ರಸ್ತೆಗಳಿದು ಹೋರಾಟ ಮಾಡುವಂತ ಪ್ರಥಮವಾಗಿ ಇವತ್ತು ಪ್ರಾರಂಭ ಮಾಡಿದ್ವಿ. ಇವತ್ತು ಎಷ್ಟಕ್ಕೆ ನಿಲ್ಲಂಗಿಲ್ಲ, ಯಾಕಂದ್ರೆ ನೂರಾರು ಕೋಟಿ ರೂಪಾಯಿಗಳ ಒಂದು ವ್ಯವಹಾರ ಇವತ್ತು ನಕಲಿ ಸೃಷ್ಟಿ ಮಾಡಿ ಜಮೀನು ಪರಭಾರಿ ಆಗ್ಯದ. 1 ರೂಪಾಯಿದಲ್ಲ, ಲಕ್ಷ ಅಲ್ಲ, 2 ಲಕ್ಷ ಅಲ್ಲ, ಒಂದ್ ನೂರಾರು ಕೋಟಿ ರೂಪಾಯಿ, ನೂರಾರು ಕೋಟಿ ರೂಪಾಯಿಗಳ ಭೂಮಿಗಳು ಇವತ್ತು ಕಳ್ಕೊಂಡಿದ್ದಾರೆ. ಇವತ್ತು ಬೆಳಿಗ್ಗೆ ಇವತ್ತು 4-5 ಮಂದಿ ಹೆಣ್ಮಕ್ಳು ಬಂದಿದ್ರು ಮನೆಗೆ. ನಮ್ದು ಕೂಡ ಹಿಂಗ ಡೂಪ್ಲಿಕೇಟ್ ಮಾಡಿ ನಮ್ಮ ಮನಿ ಕಬ್ಜಾ ಮಾಡ್ಯಾರ, ಇದು ಮಾಡ್ಯಾರ ಅಂತೇಳಿ ಬಂದಿದ್ರು. ಬಹಳಷ್ಟು ಮಂದಿ ಮಹಿಳೆಯರು ಬಂದಿದ್ರು. ಬರ್ತೀವಿ ಅಂದ್ರೆ ನಾನು ಬೇಡ, ನಾವೆಲ್ಲ ಹೋರಾಟ ಮಾಡ್ತೀವಿ, ನಿಮಗೂ ಕೂಡ ನ್ಯಾಯ ಸಿಗ್ತದೆ ಅನ್ನುವಂತ ಒಂದು ಭರವಸೆಯನ್ನ ನಾನು ಕೊಟ್ಟು ಬಂದಿದ್ದೀನಿ. ಇವತ್ತು ಬಿಜಾಪುರದಲ್ಲಿ ಬಹುತೇಕ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಏನ್ ಬೇಕಾದ್ರೂ ಹೇಳ್ತಿರ್ತಾರೆ ಮಂದಿ, ಯಾವ್ದು ಬೇಕಾದ ಕಾಗದ ಒಯ್ದು ಗೋಳು ಮಟ್ಟ ಒಯ್ದ್ರು ಕೂಡ ಖರೀದಿ ಹಾಕಿ ಕೊಟ್ಟು ಬಿಡ್ತಾರೆ ಸಬ್ ರಿಜಿಸ್ಟರ್ ರೊಕ್ಕ ಕೊಟ್ರ ಅಂತೇಳಿ ನೇರವಾಗಿ ಜನ ಮಾತಾಡ್ಕೊಳ್ಳುವಂತ ಪರಿಸ್ಥಿತಿ ಬಿಜಾಪುರದಲ್ಲಿ ಆಗಿದೆ. ಇಷ್ಟು ಒಂದು ಜನರ ಒಂದು ಕೂಗು ಇವತ್ತು ಯಾವ ರಾಜಕಾರಣಿಗಳಿಗೆ, ಯಾವ ಅಧಿಕಾರಿಗಳಿಗೆ ಕೇಳಿಸ್ತಾ ಇಲ್ಲ, ಅಷ್ಟು ಕಿವುಡಾಗ್ಯಾರ. ಇವ್ರ ಕಿವಿ ಕೇಳಿಸ್ಬೇಕಂದ್ರೆ ನಾವ್ ಇನ್ನೂ ಹೋರಾಟ ಜೋರಾಗಿ ಮಾಡ್ಬೇಕಾಗ್ತದ. ಇವತ್ತೇನು ನಮ್ಮ ಹೋರಾಟ ಇವತ್ತು ಈಗಾಗಲೇ ಮುಖ್ಯಮಂತ್ರಿಗಳವರೆಗೆ ಕೂಡ ಒಯ್ದ್ರು ಕೂಡ ಇವತ್ತು ಏನೋ ಒಂದು ಆಕ್ಷನ್ ಆಗಿಲ್ಲ. ಇವತ್ತು KDP meeting ಅದ, ಅಚಾನಕ್ ನಾವು ಕೂಡ ಹೋರಾಟ ಫಿಕ್ಸ್ ಮಾಡೋ ದಿವಸನೇ KDP ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲಾ ಅಧಿಕಾರಿಗಳು ಇರ್ತಾರೆ.
ಅದರ ಭಾಗವಾಗಿ ಇಂದು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮನವಿ ಸಲ್ಲಿಸುವುದು ಮತ್ತು ರಾಜ್ಯ ಸರ್ಕಾರದಲ್ಲಿ
ಅದಕ್ಕೆ ನನ್ನ ಒಂದು ವಿಚಾರ, ನಾವು ಜಿಲ್ಲಾಧಿಕಾರಿ ಮನೆಗೆ ಅಧಿಕಾರಿಗಳ ಒಂದು ಕಚೇರಿಗೆ ಹೋಗ್ಬೇಕು ಮಾಡಿದೀವಿ. ಹೆಂಗು 3 ಮಂದಿ ಜನ ಅಲ್ಲೇ ಇದ್ರ ಎಲ್ಲರೂ ಕೂಡ ಅಲ್ಲೇ ಹೋಗೋಣ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತಾ ಇದ್ದೇನೆ. ಯಾಕಂದ್ರೆ ಇದು ಮಾತಾಡಿದ್ರೆ ಮುಗಿಯಂಗಿಲ್ಲ.
ಹಲವಾರು ವರ್ಷಗಳ ಒಂದು ವಂಚನೆಗೆ ಒಳಗಾದಂತ ಎಲ್ಲ ನನ್ನ ಬಿಜಾಪುರದ ನಾಗರಿಕರೇ, ಈ ಒಂದು ಹೋರಾಟದ ನೇತೃತ್ವವನ್ನು ವಹಿಸಿಕೊಂಡಂತ ಸಾಮಾಜಿಕ ಹೋರಾಟಗಾರರು, ಸಮಾಜದ ಕಳಕಳಿಯುಳ್ಳವರಾದಂತ
ಇದು ನಾನು ಹೇಳಿದ್ದೀನಿ ನಿನ್ನೆ ಕೂಡ ಪತ್ರಕರ್ತರ ಕೇಳೀನಿ. ಅಕಸ್ಮಾತ್ ಆಕ್ಷನ್ ಆಗದೆ ಆದ್ರೆ ನಾ ಕೋರ್ಟ್ ಬರೇ ಹೋಗ್ತೀನಿ, ಜನರ ಪರವಾಗಿ ಕೇಸ್ ದಾಖಲು ಮಾಡ್ತೀನಿ ಸರ್ಕಾರದ ಒಂದು ವಿಚಾರವಾಗಿ ಅನ್ನುವಂಥದ್ದು ಕೂಡ ಈಗಾಗಲೇ ಹೇಳಿಕೆಯನ್ನು ಕೊಟ್ಟಿದ್ದೀನಿ. ಇದು ಇಷ್ಟಕ್ಕೆ ಬಿಡೋಂಗಿಲ್ಲ. ಇದು ಇವತ್ತು ಯಾವುದೇ ಸಂದರ್ಭದಾಗ ಯಾರ್ಯಾರು ಕಳ್ಕೊಂಡ್ರೆ ಯಾರ್ಯಾರು ಅನ್ಯಾಯ ಆಗ್ಯದ ಅವ್ರೆಲ್ರಿಗೂ ಹೊಳ್ಳಿ ಜಮೀನು, ಅವ್ರ ಭೂಮಿ, ಅವ್ರ ರೊಕ್ಕರೆ ಅಟ್ಲೀಸ್ಟ್ ಮುಟ್ಟುವರೆಗೆ ಈ ಹೋರಾಟ ನಿಲ್ಲಿಸುವುದಿಲ್ಲ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿಕ್ ಬರ್ತೀನಿ.
ಇದ್ದಂತ ಎಲ್ಲ ಜನರು ಅಲ್ಲಿ ಜಂಟಿ ಗ್ರೌಂಡ್ಗೆ ಅಲ್ಲಿ ಗಾಂಧಿ ಭವನ್ ಏನ್ ಎಂಟ್ರೆನ್ಸ್ ಐತಿ ಅಲ್ಲಿ ಎಲ್ಲರೂ ಗಾಡಿ ಪಾರ್ಕ್ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಮಾಡುವ ಮುಖಾಂತರ ಅಲ್ಲಿ ಮುಂದಿನ ಹೋರಾಟದ ರೂಪುರೇಷೆ ಮಾನ್ಯ ಮಾಜಿ ಸಚಿವರಾದ ಅಪ್ಪ ಸಾಹೇಬ್ ಪಟ್ಟಣಶೆಟ್ಟಿ ಅವರು ತಿಳಿಸ್ತಾರೆ.
ಬಹಳಷ್ಟು ಜನ ಇವತ್ತು 18, 20, 30 ಪ್ಲಾಟ್ಗಳನ್ನ ಸರ್ ಸಕಟೆ ಪರಭಾರಿಯಾಗಿ ಇದು ಹಿಂಗಾಗ್ಯದ, ನೀವು ಖರೀದಿ ಯಾಕೆ ಬರ್ತೀವಿ ಸಬ್ ರಿಜಿಸ್ಟರ್ ಆಫೀಸ್ ಹೇಳಿದ್ರು ಕೂಡ ಖರೀದಿ ಮಾಡುವಂತ ಪ್ರಯತ್ನ ಎಲ್ಲ ಮಾಡಿದ್ದಾರೆ. ಇದು ಇನ್ನೂವರೆಗೆ ಬಹುತೇಕ ನಾನು ಎಂದು ತಿಳುವಳಿಕೆ ಬಂದು ಅಲ್ಲಿಂದ ಇಲ್ಲಿ ತನಕ 7-8 ವರ್ಷ ಯಾವ ಸಬ್ ರಿಜಿಸ್ಟರ್ ಅಧಿಕಾರಿ ನಡೆಸಿಲ್ಲ.
ಇಲ್ಲಿವರೆಗೆ ಮಾತಾಡಿರತಕ್ಕಂತ ಎಲ್ಲ ಗಣ್ಯಮಾನ್ಯರಿಗೆ ಈ ಹೋರಾಟ ಸಮಿತಿ ಅಧ್ಯಕ್ಷರ ಪರವಾಗಿ, ಪರವಾಗಿ ತುಂಬ ತುಂಬ ಹೃದಯದ ಧನ್ಯವಾದಗಳು.
7-8 ವರ್ಷಗಟ್ಟಲೆ ಒಬ್ಬ ಅಧಿಕಾರಿ ಸಬ್ ರಿಜಿಸ್ಟರ್ ಇಲ್ಲಿ ಯಾರೂ ಅಧಿಕಾರ ಮಾಡಿಲ್ಲ.
ಎಲ್ಲರೂ ಬೈಕ್ ತಗೋಬೇಕು, ದಯವಿಟ್ಟು ZP ground entrance
ಆ ಇದೇ ಅಧಿಕಾರಿ 7-8 ವರ್ಷ ಇರ್ಬೇಕಂದ್ರೆ ಏನ್ ಕಾರಣ, ಇದಕ್ಕೆ ಯಾವ ರಾಜಕೀಯ ವ್ಯಕ್ತಿಗಳ ಬೆಂಬಲ ಅದ ಅನ್ನುವಂಥದ್ದು ಕೂಡ ಬರುವ ದಿನಗಳಲ್ಲಿ ಬಹಿರಂಗ ಪಡಿಸ್ತೀನಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭ ಹೇಳಿಕ್ ಬಯಸ್ತಾ ಇದ್ದೀನಿ. ಯಾಕೆ ಒಬ್ಬ ಅಧಿಕಾರಿ ಆರೋಪಗಳು, ಅವನ ಮೇಲೆ ಕೇಸುಗಳು, ಪೊಲೀಸ್ ಸ್ಟೇಷನ್ ಹೋದ್ರು ಕೂಡ ಅವನು ವರ್ಗಾವಣೆ ಮಾಡಿದ್ರು ಒಂದು 15 ದಿವಸನಾಗ ವಾಪಸ್ ಬರ್ತಾರಂದ್ರ ಆ ವ್ಯಕ್ತಿ ಹಿಂದೆ ಎಷ್ಟು ಬಲಿಷ್ಠವಾದಂತ ಕೈಗಳಿದಾವ ಅನ್ನುವಂಥದ್ದು ಕೂಡ ನಾವೆಲ್ಲ ಯೋಚನೆ ಮಾಡ್ಬೇಕಾಗ್ತದೆ. ನಾ ಯೋಚನೆ ಮಾಡಿ ನನಗೆ ಗೊತ್ತು ಆಗ್ಯದ, ಸ್ವಲ್ಪ ಒಮ್ಮೆ ನೇರವಾಗಿ ಹೇಳೋದು ಬೇಡ, ಸ್ವಲ್ಪ ದಿನದಾಗ ನಾನು ಹೇಳ್ತೀನಿ ಇದಕ್ಕೆ ಯಾರ್ಯಾರು ಕಾರಣ ಅದಾರ, ಯಾರ ರಾಜಕಾರಣಿಗಳು ಈ ವ್ಯಕ್ತಿ ಇರಾಕ ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ಬರುವಂತ ದಿನಗಳು ಬಹಿರಂಗ ಪಡಿಸ್ತೀನಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಾವು ಮೂರು ಇವತ್ತೇನು ನಮ್ಮ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು, ಪೊಲೀಸ್ ವರಿಷ್ಠಾಧಿಕಾರಿಗಳು ಮೂರು ಜನ ಇವತ್ತು ಉಪಸ್ಥಿತರಾದ ನಗರದ ಒಂದು ಸಭಾಂಗಣದಲ್ಲಿ, ZP ಸಭಾಂಗಣದಲ್ಲಿ ಅವರು ಮೂರು ಜನರಿಗೆ ಒಂದು ನಾವು ಮನವಿ ಕೊಡುವಂತ ಒಂದು ಕೆಲಸವನ್ನು ನಿಮ್ಮೆಲ್ಲರ ಪರವಾಗಿ ಮಾಡ್ತೀನಿ. ಬಹುತೇಕ ಇಲ್ಲಿ ಶಾಹಿ ಪಾರ್ಕ್ನವರು, ಬೇರೆ ಬೇರೆ ಈ ಒಂದು ಏರಿಯಾದವರು ಇವತ್ತೆಂದು 2000 ಇವತ್ತು 24, 2020ರಲ್ಲಿ ಸಾಕಷ್ಟು ಪ್ರಕರಣಗಳಾದವು. ಹೌಸಿಂಗ್ ಬೋರ್ಡ್ ಕಾಲೋನಿಯಲ್ಲಿ ಸರ್ಕಾರಿ ಜಮೀನ ಪ್ರೈವೇಟ್ ವ್ಯಕ್ತಿ ಹಚ್ಚಿ ಮಾರಾಟ ಮಾಡಿದಂತವ್ರು ಕೂಡ ಇವತ್ತು ನನ್ ಬಂದು ಸಂಪರ್ಕ ಮಾಡ್ಯಾರ. ನೂರಾರು ನೂರಾರು ಪ್ರಕರಣಗಳು, ನೂರಾರು ಕೋಟಿ ಪ್ರಕರಣಗಳು. ಇದನ್ನ ಸಣ್ಣವಾಗಿ ನಾವು ಸಣ್ಣದಾಗಿ ಪರಿಗಣಿಸಬಾರ್ದು, ಗಂಭೀರವಾಗಿ ಪರಿಗಣಿಸುತ್ತೆ ಹೇಳಿದ್ರು ಕೂಡ ಇದಕ್ಕೆ ಯಾರು ಕಿವಿ ಕೊಡ್ತಾ ಇಲ್ಲ.
ಅದರ ಭಾಗವಾಗಿ ಇಂದು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮನವಿ ಸಲ್ಲಿಸುವುದು ಮತ್ತು ರಾಜ್ಯ ಸರ್ಕಾರದ ಮೇಲೆ
ಇವತ್ತು ನನಗೆ ಒಂದು ಸಂಶಯ ಬರತ್ತದ, ಈ ನಕಲಿ ಐಡೆಂಟಿ ಕಾರ್ಡ್ ತಯಾರು ಮಾಡ್ತಾರ ಅಂತ ಹೇಳ್ಸಿಂದ ಎಲ್ಲರಿಗೂ ಗೊತ್ತಾಗ್ಯದ. ಗೊತ್ತಾದ್ರೂ ಕೂಡ ಇನ್ನೂ ಹೇಳ್ತಾರ, ಅದು ಹುಡುಕಾಟ ಇಲ್ಲ ಯಾರು ಪೊಲೀಸರು. ಎಲ್ಲಾ ತುಡುಗರು ಹುಡುಕ್ತಾರ, ಬಂಗಾರ ತುಡುಗು ಮಾಡಿದವ್ರು ಹಿಡಿತಾರ, ಬೇರೆ ಬೇರೆ ಮಹಾರಾಷ್ಟ್ರದವ್ರಿಗೆ, ಗೋವಾದವ್ರಿಗೆ, ಆಂಧ್ರದಿಂದ ಬಂದು ತುಡುಗು ಮಾಡಿದವರು ಹಿಡ್ಕೊಂಡ್ ಬರ್ತಾರೆ.
ಹಲವಾರು ವರ್ಷಗಳ ಒಂದು ವಂಚನೆಗೆ ಒಳಗಾದಂತ ಎಲ್ಲ ನನ್ನ ಬಿಜಾಪುರದ ನಾಗರಿಕರೇ, ಈ ಒಂದು ಹೋರಾಟದ ನೇತೃತ್ವವನ್ನು ವಹಿಸಿಕೊಂಡಂತ ಸಾಮಾಜಿಕ ಹೋರಾಟಗಾರರು, ಸಮಾಜದ ಕಳಕಳಿಯುಳ್ಳವರಾದಂತ
ಬಿಜಾಪುರದಾಗ ತುಡುಗರು ಯಾಕೆ ಹುಡುಕಾಡಕತ್ತಿಲ್ಲ ಅನ್ನುವಂತ ಸಂಶಯ ವ್ಯಕ್ತಪಡಿಸಾತೀನಿ ನಾನು. ಇದು ಇಲ್ಲೇ ಪ್ರಿಂಟ್ ಆಗ್ಬೇಕಲ್ಲ, ಇಲ್ಲೇ ಪ್ರಿಂಟ್ ಆಗ್ಬೇಕು, ಇಲ್ಲೇ ಐಡೆಂಟಿ ಕಾರ್ಡ್ ತಯಾರಾಗಬೇಕು, ಇಲ್ಲೇ ಗೊತ್ತಾಗಿ ತಯಾರಾಗಬೇಕು. ಆ ಮಷೀನ್ ಬಿಜಾಪುರದಾಗ ಇರ್ಲಿಕ್ಕಿಲ್ಲ, ಇದು ಬಿಟ್ರೆ ಮತ್ತೆ ಎಲ್ಲಿ ಅದು ಮಷೀನ್ ಇರ್ಲಿಕ್ಕಿಲ್ಲ. ಇಲ್ಲೇ ಇದ್ರು ಅದನ್ನ ಯಾಕೆ ಹುಡುಕಿಲ್ಲ, ಇದಕ್ಕೆ ಯಾರು ಬೆಂಬಲ ಅದ, ಇದು ಯಾವ ಅವ್ರ ಮೊಲಾಜಿನಿಂದ ಇವರವ್ರನ್ನ ನೀವು ರಕ್ಷಣೆ ಮಾಡ್ತಾ ಅನ್ನುವಂಥದ್ದು ಕೂಡ ಬಹಿರಂಗ ಪಡಿಸ್ಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಇವತ್ತು ನಾವು ತಮ್ಮ ಮುಖಾಂತರ ಒತ್ತಾಯ ಮಾಡ್ತೀನಿ.
ಇದ್ದಂತ ಎಲ್ಲ ಜನರು ಅಲ್ಲಿ ಜಡ್ಪಿ ಗ್ರೌಂಡಿಗೆ ಅಲ್ಲಿ ಗಾಂಧಿ ಭವನ ಏನು ಎಂಟ್ರೆನ್ಸ್ ಐತ್ರಿ, ಅಲ್ಲಿ ಎಲ್ಲರೂ ಗಾಡಿ ಪಾರ್ಕ್ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಮಾಡುವ ಮುಖಾಂತರ ಅಲ್ಲಿ ಮುಂದಿನ ಹೋರಾಟದ ರೂಪುರೇಷೆ ಮಾನ್ಯ ಮಾಜಿ ಸಚಿವರಾದ ಅಪ್ಪ ಸಾಹೇಬ್ ಪಟ್ಟಣಶೆಟ್ಟಿ ಅವರು ತಿಳಿಸ್ತಾರೆ.
ಇವತ್ತು ನಮ್ಮ ಹೋರಾಟ ಏನು, ಇವತ್ತು ತಾವು ಯಾವುದೇ ರೀತಿ ಇವತ್ತು ದಣು ಮಾಡ್ಕೋಬಾರ್ದು. ಯಾಕಂದ್ರೆ ಇದು ಇವತ್ತೇನ್ ಪ್ರಾರಂಭ ಆಗ್ಯದ, ಇವತ್ತು ಮುಂದೆ ಧರಣಿ ಮಾಡೋಣ ಪ್ರಸಂಗ ಬಂದ್ರ ಆಮರಣ ಉಪವಾಸ ಸತ್ಯಾಗ್ರಹ ಕೂಡ ಮಾಡೋಣ ಅಂತ ಮಾತನ್ನ ಈ ಸಂದರ್ಭ ಹೇಳಿಕ್ ಬಯಸ್ತೀನಿ.
ಇಲ್ಲಿವರೆಗೆ ಮಾತಾಡಿರತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಈ ಹೋರಾಟ ಸಮಿತಿ ಅಧ್ಯಕ್ಷರ ಪರವಾಗಿ, ಪರವಾಗಿ ತುಂಬ ತುಂಬ ಹೃದಯದ ಧನ್ಯವಾದಗಳು.
ಇದಕ್ಕೆ ಹಲವಾರು ನಾಯಕರು ಕೂಡ ಬೆಂಬಲ ಕೊಟ್ಟಿದ್ದಾರೆ. ಇದು ಪಕ್ಷಾತೀತವ ಜಾತ್ಯತೀತವಾದಂತ ಇದು ಒಂದು ಹೋರಾಟ. ಇದು ಯಾವುದೇ ಪಕ್ಷ ಸಂಬಂಧ ಬರಂಗಿಲ್ಲ, ಎಲ್ಲಾ ಪಕ್ಷಾತೀತವಾಗಿ ಮತ್ತು ಎಲ್ಲಾ ಸಂಘಟನೆಯರ ಒಂದು ಬೆಂಬಲ ಪಡೆದು ಇವತ್ತು ಈ ಹೋರಾಟವನ್ನು ಪ್ರಾರಂಭ ಮಾಡಿದ್ದೇವೆ.
ಎಲ್ಲರೂ ಬೈಕ್ ತಗೋಬೇಕು, ದಯವಿಟ್ಟು ZP ground entrance.
ಈ ಬೆಂಬಲಕ್ಕೆ ಕೊಟ್ಟಂತ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳಿ, ಇವತ್ತು ನಾವು ಇಲ್ಲಿಂದೇ ನಾವು ಜಿಲ್ಲಾ ಪಂಚಾಯತ್ ಕಚೇರಿ ನಡ್ಕೋತ ಹೋಗಿ ಅಲ್ಲೇ ಮನವಿ ಕೊಡೋನು. ತಮ್ಮ ತಮ್ಮ ಗಾಡಿಗಳು ಇಲ್ಲೇ ಇರ್ಲಿಕ್ಕೆ ಮತ್ತೆ ವಾಪಸ್ ಇಲ್ಲೇ ಬಂದು ತಗೊಂಡು ಹೋಗ್ರಿ. ಆ ಗಾಡಿ ಮೇಲೆ ಹೋದ್ರೆ ಮತ್ತೆ ಅದು ಹೊಡೆದು ಬಿಡ್ತಾರೆ ಜನ, ಅರ್ಧ ಮಂದಿ ಕಾರ, ಅರ್ಧ ಮಂದಿ ಮೋಟರ್ ಸೈಕಲ್, ಹಂಗ ಯಾರು ಮಾಡಬೇಡ್ರಿ. ಉನ್ನತ ವಿಷಯಗಳನ್ನ ಅಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಉಸ್ತುವಾರಿ ಸಚಿವರ ಎದುರುಗಡೆನೆ ವಿಷಯಗಳನ್ನ ನಾನು ತಿಳಿಸ್ತೀನಿ ಅಂತ ಮಾತನ್ನ ಹೇಳಿ, ಇವತ್ತು ಇಲ್ಲಿ ಬಂದಂತ ನಮ್ಮೆಲ್ಲ ನಮ್ ಗೋಪಾಲ್ ಘಟ್ಕಾಂಬ್ಳೆ ಇರ್ಬೋದು, ನಾಗರಾಜ್ ಲಂಬೂ ಇರ್ಬೋದು, ನಮ್ಮೆಲ್ಲ ಒಂದು ಇಲ್ಲಿ ಬೆಂಬಲ ಕೊಟ್ಟಂತ ಕೊಟ್ಟಂತ ಎಲ್ರಿಗೂ ಕೂಡ ನಾನು ಧನ್ಯವಾದಗಳು. ಯಾರು ಮಾತಾಡ್ಲಕ್ಕ ಅಪೇಕ್ಷಿದ್ರ ಒಂದ್ ಎರಡು ನಿಮಿಷ ಅಡಿಯೂರ್ ಸಾಲಗಲ್ವರು ಬಂದಾರ. ಯಾರ್ಯಾರು ನಿಮ್ ತೊರವ್ಯಾಗ ಹೈಯೆಸ್ಟ್ ಸಂಖ್ಯೆ ಆಗ್ಯದ, ಹೈಯೆಸ್ಟ್ ಸರ್ಕಾರಿ ಭೂಮಿಗಳನ್ನ ಅತಿಕ್ರಮಣ ಮಾಡ್ಕೊಂಡು ಮಾರಾಟ ಮಾಡಿ ಎಲ್ಲಿ ಅಂದ್ರೆ ತೊರವಿ ಸರ್ವೆ ನಂಬರ್ದಾಗ ಅನ್ನುವಂತ ನಿಮ್ಗೆ ಗೊತ್ತಿರ್ಲಿ. ಅಲ್ಲಿ ನಾಯಕರು ಕೂಡ ಇವತ್ತು ಬಂದ್ರೆ ನೀವು ಎರಡು ನಿಮಿಷ ಮಾತಾಡಿ ಎಲ್ಲರೂ ಕೂಡ ನಡ್ಕೋತ ಜಿಲ್ಲಾ ಒಂದು ಪಂಚಾಯತಿಯ ಒಂದು ಆವರಣದಲ್ಲಿ ಹೋಗಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಈಗಾಗಲೇ ಸಾಕಷ್ಟು ನಾನು ಮನವರಿಕೆ ಮಾಡಿ ಕೊಟ್ಟಿದ್ದೀನಿ. ಅವತ್ತಿಂದ ಅವತ್ತು ಇವತ್ತು Bijapur ಇವತ್ತೇ ಪ್ರಥಮವಾಗಿ ಬಂದರ ಕಟ್ಟುನಿಟ್ಟಿನ ಕ್ರಮ ತಗೋತೀನಿ, ಇದನ್ನ ಸಿಒಡಿ ವಾಪಸ್ತೀನಿ ಅಂತೇಳಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ನನಗೆ ಈಗಾಗಲೇ ತಿಳಿಸಿದಾರೆ.
ಅದರ ಭಾಗವಾಗಿ ಇಂದು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮನವಿ ಸಲ್ಲಿಸುವುದು.
ಇನ್ನೊಮ್ಮೆ ತಮ್ಮೆಲ್ಲ ಸಮ್ಮುಖದಲ್ಲಿ ಅವ್ರಿಗೆ ಒತ್ತಾಯ ಮಾಡೋಣ ಅಂತ ಮಾತನ್ನ ಹೇಳಿ ಒಂದ್ ಎರಡೆರಡು ನಿಮಿಷ ತಾವೆಲ್ಲ ನಾಯಕರು ಬಂದು ಮಾತಾಡ್ಬೇಕಂತ ನಾನು ವಿನಂತಿ ಮಾಡ್ತೇನೆ.